ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ಹುಟ್ಟೂರಾದ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಮಾಲೇಕಲ್ ತಿರುಪತಿ ಭಕ್ತಿ, ಸೇವೆ ಮತ್ತು ಪರಂಪರೆಯ ಶಾಶ್ವತ ಕೇಂದ್ರ. ವೈಕುಂಠ ಏಕಾದಶಿಯ ಪ್ರಯುಕ್ತ ಇಲ್ಲಿ ನಡೆಯುವ ಧಾರ್ಮಿಕ ಆಚರಣೆಗಳು ಕೇವಲ ವಿಧಿವಿಧಾನಗಳಲ್ಲ, ಸೇವೆಯ ಮೂಲಕ ಭಕ್ತಿಯನ್ನ ಜೀವಂತವಾಗಿಡುವ ಸಂಸ್ಕೃತಿಯ ಪ್ರತಿರೂಪ. ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ದೇವರಿಗೆ ಭವ್ಯ ಹೂವಿನ ಅಲಂಕಾರ, ಬರುವ ಭಕ್ತಾದಿಗಳಿಗೆ ಅನ್ನದಾನ ಸೇರಿದಂತೆ ಸಂಪೂರ್ಣ ವ್ಯವಸ್ಥೆಗಳನ್ನು ಸ್ವತಃ ನಾರಾಯಣಗೌಡರ ಕುಟುಂಬವೇ ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತದೆ. ಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡುವ ಈ ಮಹಾಸೇವೆ ಶಿಸ್ತು, ಯೋಜನೆ ಮತ್ತು ಸಮರ್ಪಣೆಯೊಂದಿಗೆ ನಡೆಯುವ ಸೇವಾ ಕಾರ್ಯವಾಗಿದೆ. ಬಹುಜನರಿಗೆ ಆಂಧ್ರದ ದೊಡ್ಡ ತಿರುಪತಿಯನ್ನ ನೆನಪಿಸುವ ಮಾಲೇಕಲ್ ತಿರುಪತಿ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಹೊಂದಿರುವ ಪುರಾತನ ದೇವಾಲಯ. ತಿಮ್ಮಪ್ಪ ನಾಯಕರು ನಿರ್ಮಿಸಿದ ಈ ಪುಣ್ಯಕ್ಷೇತ್ರದಲ್ಲಿ vaikunta ekadasi ವಿಜೃಂಭಣೆಯಿಂದ ನಡೆಯುತ್ತಿದೆ ಎಂದರೆ ಅದರ ಹಿಂದೆ ಇರುವ ಶಕ್ತಿ ಟಿ ಎ ನಾರಾಯಣಗೌಡ ಅವರ ಶಿಸ್ತುಬದ್ಧ ನಾಯಕತ್ವ, ಯಾವುದಕ್ಕೂ ಕೊರತೆ ಬಾರದಂತೆ ಮಾಡುವ ನಿರ್ವಹಣೆ ಮತ್ತು ಸೇವೆಯನ್ನ ಜೀವನ ಮೌಲ್ಯವಾಗಿ ಸ್ವೀಕರಿಸಿದ ನಿಲುವು.
ಮೀನುಗಾರ ಗೋವಿಂದ, ಅಲ್ಲಿ ಕಲ್ಲು ಸಕ್ಕರೆಯನ್ನು ತಿಂದ ಅಲ್ಲಿ.
ಈ ಸೇವಾ ಪರಂಪರೆಯ ಮೂಲ ನಾರಾಯಣಗೌಡರ ತಂದೆ ಅನಂತಯ್ಯ ಹಾಗೂ ತಾಯಿ ಗೌರಮ್ಮ ಅವರ ತ್ಯಾಗ ಮತ್ತು ಶ್ರದ್ಧೆ. ಅವರು ಹಾಕಿಕೊಟ್ಟ ಮಾರ್ಗದಲ್ಲೇ ಸಾಗುತ್ತಾ ಅದೇ ಮೌಲ್ಯಗಳನ್ನು ಬದುಕಿನ ಭಾಗವನ್ನಾಗಿ ಮಾಡಿಕೊಂಡು ನಾರಾಯಣಗೌಡರು ಈ ಪರಂಪರೆಯನ್ನ ಮುಂದುವರಿಸಿಕೊಂಡಿದ್ದಾರೆ. ವೈಕುಂಠ ಏಕಾದಶಿಯ ಪಾವನ ಸಂದರ್ಭದಲ್ಲಿ ನಾರಾಯಣಗೌಡರು ಕುಟುಂಬ ಸಮೇತವಾಗಿ ದೇವರಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳ ಸೇವೆಯೇ ತಮ್ಮ ನಿಜವಾದ ಆರಾಧನೆ ಎಂಬುದನ್ನು ಮತ್ತೊಮ್ಮೆ ಸಾರಿದ್ದಾರೆ.